ಟ್ರಾವೆಲ್ ಏಜೆನ್ಸಿಯೊಂದರ ಮೂಲಕ ಮೆಕ್ಕಾ ಮದೀನಾ ಯಾತ್ರೆಗೆ ತೆರಳಿ ವಂಚನೆಗೊಳಗಾಗಿ ಊರಿಗೆ ಮರಳಲು ಸಾಧ್ಯವಾಗದೆ ಸಂಕಷ್ಟದಲ್ಲಿ ಸಿಲುಕಿದ್ದವರನ್ನು ಮಾಜಿ ಶಾಸಕ ಮೊೈದಿನ್ ಬಾವ ಅವರು ಸ್ನೇಹಿತರ ಮೂಲಕ ಊರಿಗೆ ಕರೆಸಿಕೊಂಡಿದ್ದಾರೆ. ಕಬಕದ ಟ್ರಾವೆಲ್ ಏಜೆನ್ಸಿಯೊಂದು ಉಮ್ರಾ ಯಾತ್ರೆಗಾಗಿ ಹದಿನೇಳು ದಿನಗಳ ಹಿಂದೆ ನೂರ ಎಪ್ಪತ್ತೆರಡು ಮಂದಿಯನ್ನು ಕರೆದೊಯ್ದಿತ್ತು. ಅವರನ್ನು ಮೆಕ್ಕಾಕ್ಕೆ ಕರೆದುಕೊಂಡು ಹೋಗಿ ಬಳಿಕ ಮದೀನಕ್ಕೆ ತೆರಳಿದ್ದರು. ಅಲ್ಲಿ ಅಷ್ಟೂ ಮಂದಿಯನ್ನು ಬಿಟ್ಟು ಏಜೆನ್ಸಿಯವರು ಭಾರತಕ್ಕೆ ವಾಪಸ್ಸು ಬಂದಿದ್ದರಿಂದ ಯಾತ್ರಿಕರು ಅತಂತ್ರರಾಗಿದ್ದರು. ನೂರಕ್ಕೂ ಅಧಿಕ ಮಂದಿ ಸಂಬಂಧಿಕರ ನೆರವಿನಿಂದ ಊರಿಗೆ ವಾಪಸ್ಸಾಗಿದ್ದಾರೆ. ಆದರೆ ಮಹಿಳೆಯರು, ವೃದ್ಧರು ಸಹಿತ ಐವತ್ತೆಂಟು ಮಂದಿ ನೆರವು ಸಿಗದೆ ಕಂಗಾಲಾಗಿದ್ದರು. ವಿಷಯ ತಿಳಿದ ಮೊೈದಿನ್ ಬಾವ ತಕ್ಷಣ ಸೌದಿಯಲ್ಲಿದ್ದ ತನ್ನ ಸ್ನೇಹಿತರು ಹಾಗೂ ವಿವಿಧ ಸಂಘಟನೆಗಳನ್ನು ಸಂಪರ್ಕಿಸಿ ಅಷ್ಟೂ ಮಂದಿಯ ಪ್ರಯಾಣದ ಹಣವನ್ನು ಹೊಂದಿಸಿದ್ದಾರೆ. ಪರಿಣಾಮವಾಗಿ ಸಂತ್ರಸ್ತರೆಲ್ಲರೂ Mangalore, ಕಣ್ಣೂರು, ಕೋಯಿಕೋಡು, ಬೆಂಗಳೂರು ವಿಮಾನ ನಿಲ್ದಾಣದ ಮೂಲಕ ಊರಿಗೆ ಮರಳಿದ್ದಾರೆ. ಈ ಬಗ್ಗೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಮೊೈದಿನ್ ಬಾವ, ಮದೀನದಲ್ಲಿ ಯಾತ್ರಾರ್ಥಿಗಳು ಸಿಲುಕಿರುವುದರ ಸುದ್ದಿ ತಿಳಿದ ತಕ್ಷಣ ಸ್ನೇಹಿತರ ಮೂಲಕ ಅವರ ಸುರಕ್ಷೆಗೆ ಆದ್ಯತೆ ನೀಡಲಾಗಿದೆ ಎಂದರು. ಐವತ್ತೆಂಟು ಮಂದಿಯ ಪ್ರಯಾಣ ವೆಚ್ಚವನ್ನು ನಾವೆಲ್ಲರೂ ಸೇರಿ ಹೊಂದಿಸಿ ಅವರನ್ನು ಊರಿಗೆ ಕರೆತಂದಿದ್ದೇವೆ. ರಿಟರ್ನ್ ಟಿಕೆಟ್ ಇಲ್ಲದೆ ಕೇವಲ ಡಮ್ಮಿ ಟಿಕೆಟ್ ಪಡೆದುಕೊಂಡು ವಂಚಿಸುವ ಇಂತಹ ಟ್ರಾವೆಲ್ ಏಜೆನ್ಸಿ ವಿರುದ್ಧ ಹಾಗೂ ಇದಕ್ಕೆ ಅವಕಾಶ ನೀಡುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು, ಅವುಗಳ ಲೈಸೆನ್ಸ್ ಅನ್ನು ರದ್ದುಗೊಳಿಸಬೇಕೆಂದು ಆಗ್ರಹಿಸಿದರು.
ಆ ಒಲಿಂಪಿಕ್ಸ್ ಇರ್ಬೋದು, ಈ ಥರ ಯಾವುದೇ ಕ್ರೀಡೆಗಳಿರ್ಬೋದು, ಭಾರತ ದೇಶದ ಒಂದು ಪ್ರತಿಭೆ ಆ ಹೆಸರನ್ನು ಎತ್ತರಕ್ಕೆ ಕೊಂಡು ಹೋಗುವಂಥ ಕೆಲಸ ನಮ್ಮ ನಿಮ್ಮ ಮೂಲಕ ಆಗಬೇಕಾಗಿದೆ. ಅದು ತಾವು ತಮ್ಮ ಪೆನ್ನಿನ ಮೂಲಕ ಗೀಚಿ ಇವತ್ತು ಅವರಿಗೊಂದು ಸೂರನ್ನು ಕೊಡುವಂಥ ವ್ಯವಸ್ಥೆಗೆ ತಾವು ಬದ್ಧರಾಗಬೇಕು ಅಂತ ಹೇಳುವಂಥ ಮನವಿಯನ್ನು ನಾನು ಮಾಡ್ತೇನೆ. ಮೊನ್ನೆ ನಾನಿರಲಿಲ್ಲ, ನಾನು ದೆಹಲಿಯಲ್ಲಿದ್ದೆ. ಆ ಸಂದರ್ಭದಲ್ಲಿ ನಾರಾಯಣ ಸ್ವಾಮಿ ಅವರು ಇಲ್ಲಿ ಕೊಲ್ಲೂರಿಗೆ ಅಂತೇಳಿ ಬಂದಿದ್ದರು, ಮಾಜಿ ಮುಖ್ಯಮಂತ್ರಿಗಳು ಪಾಂಡಿಚೇರಿಯದು. ಟಿ ವಿ ನೈನ್ನ ರಿಪೋರ್ಟರ್ ಮತ್ತು ಎರಡು ಮೂರು ರಿಪೋರ್ಟರ್ನವರು ಬಂದಿದ್ದರು ಪಾಪ. ಅವರೆಲ್ಲ ಪ್ರಸ್ತುತಪಡಿಸಿದ್ದಾರೆ. ಅಲ್ಲಿ ಅವರು ಬಂದು ಸನ್ಮಾನ ಮಾಡಿದರು. ಅವರು ನಾನು ಸಮೇತ ಆ ಹುಡುಗಿಗೆ ಸಣ್ಣ ಸಹಾಯ ಮಾಡಿದ್ದೇವೆ. ಒಬ್ಬರ ಕೈಯಿಂದ ಏನು ಮಾಡಲಿಕ್ಕಾಗೋದಿಲ್ಲ, ಕೈ ಕೈ ಸೇರಿಸಿದರೆ ಎರಡು ಕೈ ಬಡಿದ್ರೆ ಮಾತ್ರ ಚಪ್ಪಾಳೆ ಅಂತ ಹೇಳ್ತದೆ. ನಮ್ಮ ನಿಮ್ಮ ಕರ್ತವ್ಯವಾಗಿರ್ತದೆ ಅದು. ಇವತ್ತು ಸೋಷಿಯಲ್ ಮೀಡಿಯಾ ಇರ್ಬೋದು, ಯೂಟ್ಯೂಬ್ಗಳಾಗಿರ್ಬೋದು, ಪತ್ರಿಕಾ ಮಾಧ್ಯಮದವರಾಗಿರ್ಬೋದು, ಇದನ್ನು ಬೆಳೆಸುವಂಥ ಕೆಲಸ ಮಾಡಬೇಕು ಮಾಡಬೇಕು. ಇತ್ತೀಚೆಗೆ ಯಾರೋ ಒಬ್ಬರು ಕೆಲವು ಶಕ್ತಿಗಳಿರ್ತದೆ, ಕುಹಕ ಶಕ್ತಿಗಳು, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅದು ಹಾಗೆ ಇದು ಹೀಗೆ ಆ ಹುಡುಗಿಯ ಬಗ್ಗೆ ಏನೆಲ್ಲ ಅವಹೇಳನ ಮಾಡಿದ್ದಾರೆ. ಅದು ಜಾತಿಯಲ್ಲಿ ಮುಸ್ಲಿಮನರಾಗಿರ್ಬೋದು, ನಮ್ಮ ಜಿಲ್ಲೆಯ ಆ ಪುಟ್ಟ ಕೊಡುಗೆ, ಅದು ಮಾಡಿದಂಥ ಸಾಧನೆ ನಮಗೆಲ್ಲರಿಗೂ ಹೆಮ್ಮೆ.
ಮಲೇಷ್ಯಾದ ಸ್ಪರ್ಧಿ ಜೊತೆಯಲ್ಲಿ ಫೈನಲಲ್ಲಿ, ಆ ಫೈನಲನ್ನು ನೋಡುವಾಗ ನಿಜಕ್ಕೂ ಮೈ ರೋಮಾಂಚನಗೊಳ್ಳುತ್ತದೆ. ಅಂತ ಹುಡುಗಿಗೆ ನಾವೆಲ್ಲರೂ ಸೇರಿ ಆಸರೆ ಆಗೋಣ ಅಂತ ಹೇಳುವಂಥ ಮಾತನ್ನು ಹೇಳಿ, ವರ್ಷ ಪ್ರತಿ ನಾನು ಜನವರಿಯಲ್ಲಿ ಒಂದು ಪ್ರಸಂಗ ಕರೀತೇನೆ. ಆದ್ದರಿಂದ ನನ್ನ ಮಿತ್ರರೆಲ್ಲ ತಾವು ಬಂದಿದ್ದೀರಾ, ನನ್ನೊಂದಿಗೆ ಸೇರಿ ಇವತ್ತೊಂದು ನಾವು ಲಂಚನ್ನು, ಸಣ್ಣ ಮಟ್ಟದ ಒಂದು ಲಂಚನ್ನು ಮಾಡಿ ಸಣ್ಣ ಸಣ್ಣ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಗೊತ್ತಿಲ್ಲ ಪಾಪ, ಎಲ್ಲ ಪ್ರಾಯದವರು, ಅವರನ್ನೆಲ್ಲ ಎಚ್ಚರಿಸಿದ್ದೇವೆ. ಈಗ ಇಲ್ಲಿನೂ ಒಂದು ಎರಡು ಜನಕ್ಕೆ ಕಮಿಷನರ್ಗೆ ನಿನ್ನೆ ನಾನು ಮೀಟ್ ಆಗಿದ್ದೇನೆ, ಹೋಗಿ ಹೇಳಿದ್ದೇನೆ. ಅವರಿಗೂ ನಾನು ಕಂಪ್ಲೇಂಟನ್ನೆಲ್ಲ ಕೊಡಿಸಿ ಆ ವ್ಯಕ್ತಿಯ ವಿರುದ್ಧ ಕಾನೂನು ಕ್ರಮ ತೆಗೆಯಲಿಕ್ಕೆ ಹೇಳಿದ್ದೇನೆ.
ಈಗ ನೀವು ನೂರೈವತ್ತು ಜನ ನೂರ ಅರವತ್ತು ಜನ ಅದರಿಂದ ವಂಚನೆಗೊಳಗಾಗಿದ್ದಾರೆ.
ನೂರ ಅರವತ್ತು ಜನ
ಅಷ್ಟು ಜನ ಕೂಡ ಕೊಟ್ಟರೆ ಅಂತ.
ಅದೇ ಅಷ್ಟು ಜನನೂ ಕೊಡುವ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಾಯ್ತಲ್ಲ, ಪಾಪ ಈ ಯಾತ್ರೆಗೆ ಅಂತೇಳಿ ಬರ್ತಾರೆ. ಹೋದವರು ಅದರಲ್ಲಿ ಸ್ವಲ್ಪ ಜನ ಎಂಟ್ರಿ ಕೊಡ್ಲಿಕ್ಕೂ ಬರೋದಿಲ್ಲ. ಅದರಲ್ಲಿ ಅರ್ಧ ಜನ, ಒಂದು ನಲ್ವತ್ತೈವತ್ತು ಜನ ಎಲ್ಲ ಡೊನೇಷನ್ ಮಾಡಿಕೊಂಡು ಅಲ್ಲಿ ಕಳಿಸಿದ್ದಾರೆ. ಅವರ ಸ್ವಪ್ರತಿಷ್ಠೆ ಇರ್ತದೆ ಮನೆಯಲ್ಲಿ, ನಮ್ಮ ಮನೆ ಅವರು ಅವ್ರದ್ದು ಮನೆಯಿಂದ ತಂದು ಕೊಟ್ಟಿದ್ದಾರೆ. ನಾನಿದು ಹೇಳಿಕೆ ಕೊಟ್ಟರೆ ನಾನು ಫ್ರೀಯಲ್ಲಿ ಬಂದದ್ದು ಅಂತೇಳಿ ಆಗ್ತದೆ ಅಂತ ಹೇಳುವಂಥ ಸಂಕೋಚಗಳಿದ್ದಾವೆ. ಸಂಕೋಚ ಬೇಡ, ಇದು ಅನ್ಯಾಯ ಅಲ್ಲ. ನಿಮಗೆ ಆ ವ್ಯಕ್ತಿಯಿಂದ ಆದಂಥ ಅನ್ಯಾಯಕ್ಕೆ ನ್ಯಾಯ ಸಿಕ್ಕಬೇಕಾಗಿದೆ. ಅದಕ್ಕೆ ಪ್ರತಿ ನೂರ ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರು ಅತ್ಯುತ್ತಮವಾದ ಪ್ರಶ್ನೆಯನ್ನು ಮಾಡಿದರು. ನಾನು ಬಂದಿರುವಂಥ ಎಲ್ಲ ಉಮ್ರಾ ಯಾತ್ರಿಗಳಿಗೆ ಕೈ ಮುಗಿದು ಕೇಳುವಂತಹದ್ದು, ಎಲ್ಲರೂ ಸೇರಿಕೊಂಡು ತಮ್ಮ ತಮ್ಮ ಪ್ರದೇಶದಲ್ಲಿ ತಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ತಮಗೆ ಆದ ಅನ್ಯಾಯದ ಬಗ್ಗೆ ತಾವು ಕಂಪ್ಲೇಂಟ್ ಕೊಟ್ಟಿರ್ಬೇಕು ಕೊಡಬೇಕು. ತಮ್ಮ ಕೈಯಿಂದ ದುಡ್ಡು ಕೊಟ್ಟಿದ್ರೆ ಅದನ್ನು ವಸೂಲಿ ಮಾಡಿ ಕೊಡಬೇಕು ಅಂತ ಹೇಳುವಂಥ ಒಂದು ಕೋರಿಕೆಯನ್ನು ಅದರಲ್ಲಿ ಮಾಡಬೇಕು. ಮಧ್ಯಾಹ್ನ ಎರಡು ಗಂಟೆಗೆ ಇಲ್ಲಿಗೆ ಕ್ಯಾಲಿ ಕ್ಯಾಲಿಕಟ್ ಮತ್ತೊಂದು ನಾಲ್ಕು ಜನ ಆರು ಗಂಟೆ ಫ್ಲೈಟ್, ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಆಗ್ತದೆ, ಇಪ್ಪತ್ನಾಲ್ಕು ಆಗ್ತದೆ. ಮಂಗಳೂರಿಗೆ ಬರಲಿಲ್ಲ. ಬಾಕಿದು ಬಾಕಿದ ಜನ ಕಣ್ಣೂರು ಫ್ಲೈಟಲ್ಲಿ ನಿನ್ನೆ ಬೆಳಗ್ಗೆ ಬಂದರು, ನಿನ್ನೆ ಐದು ಗಂಟೆಗೆ ಬೆಳಗ್ಗೆ. ಹೇಳಿ ನಾನು ಅವರೊಂದಿಗೆ ಹೋಗಿ ಮುಂದಿನ ದಿವಸದಲ್ಲಿ ಮಾತನಾಡ್ತೇನೆ. ಮತ್ತು ನಾನು ಮತ್ತು ಪ್ರಹ್ಲಾದ್ ಜೋಶಿಯವರು ಒಟ್ಟಿಗೆ ದೆಹಲಿಯಿಂದ ಬರುವಂತಹ ಸಂದರ್ಭ ಅವರ ಜೊತೆಯಲ್ಲಿ ಕೂತ್ಕೊಳ್ಳುವ ಮಾತಾಡುವಂಥ ಒಂದು ಅವಕಾಶ ಸಿಕ್ಕಿತು. ಆ ಸಂದರ್ಭದಲ್ಲಿ ನಾನು ಅವರಿಗೆ ಕೋರಿಕೆಯನ್ನು ಮಾಡಿದ್ದೇನೆ. Mangalore ನಗರ ಇವತ್ತು ಬಾಂಬೆ ಥರ ಬೆಳೆಸ್ಬೋದು. ನೀವು ರಾಜಕಾರಣಿ, ಅಧಿಕಾರ ಇದ್ದಂಥ ರಾಜಕಾರಣಿಗಳು ನೀವು ಇದು ಮನಸ್ಸು ಮಾಡಬೇಕು ಅಂತ ಹೇಳಿದ್ದೇನೆ. ಇಲ್ಲಿಂದ ಬೆಂಗಳೂರು ತಲುಪೋದಾದರೆ ನಾಲ್ಕರಿಂದ ಐದು ಗಂಟೆ ನ್ಯೂಜಿಲ್ಯಾಂಡ್ ಥರ ನಮಗಿಲ್ಲಿ ಟನೆಲ್ ರೋಡ್ ಅಂತ ಹೇಳಿ ಆ ದಿವಸ ಆಸೆ ತೋರಿಸಿದರು. ಪಾಪ ಆಸ್ಕರ್ ಫರ್ನಾಂಡಿಸ್ ಅದಕ್ಕೆ ಭಾಳ ಪ್ರಯತ್ನ ಪಟ್ಟರು. ಮತ್ತೇನೋ ನೆನೆಗುದಿಗೆ ಹೋಯ್ತು ಅದು ಪರಿಸರದ್ದು ಅದು ಇದು ಅಂತ. ಏನೇ ಪರಿಸರದಿಂದಾದ್ರೂ ನಾವು ಅವರನ್ನು ಸರ್ಕಾರದ ಮಟ್ಟದಲ್ಲಿ ಸಭೆಗಳನ್ನು ಕರೆಸಿ ಅವರನ್ನು ಸಮಜಾಯಿಸಿ ಕೊಟ್ಟು ಆ ನಮ್ಮದು ಟನೆಲ್ ರೋಡು, ಅದರಲ್ಲಿ ಒಂದು ರೋಡು ರೋಡು ಒಂದು ರೈಲ್ವೆ ಇದು ಮಾಡಿದರೆ ಬಹುಶಃ ಬೆಂಗಳೂರಿಗೆ ಅತ್ಯಂತ ಹತ್ತಿರ ಆಗ್ತದೆ. ನಾನು ಹೇಳಿದೆ ಮಂತ್ರಿಗಳು, ಹಾಸನದಲ್ಲಿ ನೂರ ಐವತ್ತು ಕಿಲೋಮೀಟರ್ಲಿಂದ ಎಷ್ಟು ಕಾಫಿ ಕ್ಯೂರಿಂಗ್ ಇದೆ, ಎಲ್ಲ ಎಕ್ಸ್ಪೋರ್ಟ್ ಮಾಡೋದು ಬಾಂಬೆ, ಇದು ಚೆನ್ನೈ ಪೋರ್ಟಿಂದ. ಮಡಿಕೇರಿಯಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಕ್ಯೂರಿಂಗ್ಗಳಿದ್ದಾವೆ. ಕಾಫಿಗಳೆಲ್ಲ ಹೋಗೋದು ಎಕ್ಸ್ಪೋರ್ಟಿಗೆ ಕೊಚ್ಚಿನಿಗೆ. ನಮ್ಮ ಪೋರ್ಟಿಗೆ ರೆವೆನ್ಯೂ ಇಲ್ಲ. ಇಲ್ಲಿಗೆ ಬಂದರೆ ನಮ್ಮ Mangalore ಎಷ್ಟು ಬೆಳೀತದೆ. ಇಲ್ಲಿ ಫ್ಲೈಟ್ ಇದೆ, ಟ್ರೈನ್ನ ವ್ಯವಸ್ಥೆ ಇದೆ, ಕೊಂಕಣ್ ರೈಲ್ವೆ ಇದೆ, ಪ್ರತಿಯೊಂದು ರಸ್ತೆಯ ವ್ಯವಸ್ಥೆಗಳಿದ್ದಾವೆ. ಆದ್ದರಿಂದ ಈಗ ದೇಶದಲ್ಲಿ ಎಲ್ಲೆಲ್ಲ ಕಡೆ ಗಡ್ಕರಿಯವರನ್ನು ಪ್ರಭಾವ ಬೀರಿ ತಾವು ಇದನ್ನು ಮಾಡಬೇಕು ಅಂತ ಹೇಳುವಂಥ ಮಾತನ್ನು ಹೇಳಿದೆ. ಅದು ಬಾಲರಿಗೆ ಗೊತ್ತು, ಬಾಲರ ಮನೆ ಎದುರಲ್ಲೇ ಹೋಗ್ತದೆ ಆ ರಸ್ತೆ. ಅರವತ್ತೆಂಟು ಕೋಟಿಯ ರಸ್ತೆ, ಬಾಲರ ಸಮೇತ ಮಾತನಾಡ್ತಿಲ್ಲ ಪಾಪ ಅವರ ಮುಲಾಜಿಯಲ್ಲಿ. ಏನಾಗಿದೆ ಅಂತ ಹೇಳಿದರೆ, ಅರವತ್ತೆಂಟು ಕೋಟಿ ರಸ್ತೆಯಲ್ಲಿ ಬಜೆಟಲ್ಲಿ ಬಂದದ್ದು ನಾರ್ಮಲ್ ಅಲ್ಲ, ಇದನ್ನು ತಾವು ಅರ್ಥ ಮಾಡ್ಕೊಳ್ಬೇಕು. ಸುರತ್ಕಲ್ನ ರೈಲ್ವೆ ಬ್ರಿಡ್ಜಿಂದ ಕೈಕಂಬ ದೇವಸ್ಥಾನಕ್ಕೆ, ಗಣಪತಿ ದೇವಸ್ಥಾನಕ್ಕೆ ಎಂ ಆರ್ ಪಿ ರಸ್ತೆ, ಎಷ್ಟೋ ಜೀವಹಾನಿಗಳಾಗಿದ್ದಾವೆ. ತಂದ ಮೇಲೆ ನಾನು ಹೋದ ಮೇಲೆ ಒಂದು ವರ್ಷ ನಮ್ಮ ಜಾಯಿಂಟ್ ಸರ್ಕಾರ ಇತ್ತು, ಅಲ್ಲಿ ಶಿಲಾನ್ಯಾಸ ಆಗಿದೆ, ಕಾಂಟ್ರಾಕ್ಟ್ ಆಗಿದೆ. ಅದನ್ನು ರದ್ದುಪಡಿಸಿ ಐವತ್ತು ಕೋಟಿ ರೂಪಾಯಿಯನ್ನು ಎಲ್ಲ ಕಡೆಯ ವಾರ್ಡಿಗೆ, ದೇವಸ್ಥಾನದ ದುಡ್ಡನ್ನು ಎರಡೆರಡು ಕಡೆ ಇಪ್ಪತ್ತ್ಮೂರು ವಾರ್ಡಿಗೆ ಹಂಚ್ತಾರೆ. ವಿಪರ್ಯಾಸ ಹೇಳ್ತಾರೆ ಸಭೆಯಲ್ಲಿ, ದೇವಸ್ಥಾನಕ್ಕೆ ಹೋಗಿ ಯುವಕರಿಗೆ, ಹೇ ಜಾತಿ ಹಿಂದೂ ಸರ್ವಧರ್ಮ ಅಂತೇಳಿ ನಾನು ಹಿಂದೂ ಹಿಂದೂವನ್ನು ಇದು ಮಾಡಬಾರ್ದು ಅಂತೇಳಿ ಹೇಳ್ತೇನೆ. ಸ್ವಾಮಿ, ನೀವು ಬಹಿರಂಗವಾಗಿ ವೇದಿಕೆಯಲ್ಲಿ ಬನ್ನಿ, ನಿಮ್ಮ ಹಿಂದೂ ದ ಧರ್ಮಕ್ಕೆ ಗೌರವ ನೀವು ಕೊಡೋಕ್ಕಿಂತಲೂ ಹತ್ತು ಪಾಲು ಜಾಸ್ತಿ ನಾನು ಕೊಟ್ಟಿದ್ದೇನೆ ಅಲ್ವಾ? ಎಷ್ಟು ದೇವ ದೇಗುಲಗಳಿಗೆ ನಾನು ಫಂಡನ್ನು ಕೊಡಿಸಿದ್ದೇನೆ ಸರ್ಕಾರದ ಮೂಲಕ ತಂದು, ಬಿಲ್ಲವ ಮಂದಿರ ಇಪ್ಪತ್ತ ನಾಲ್ಕು ಮಂದಿರವನ್ನು ಕಟ್ಟಿಸುವಂತಹ ಕೆಲಸವನ್ನು ಮಾಡಿದ್ದೇನೆ. ಸುಮ್ಮನೆ ಬೊಗಳೆ ಕೊಚ್ಚಿಕೊಂಡು ಯುವಕರನ್ನು ಸೇರಿಕೊಂಡು ಮೈಕ್ ಹಿಡಿದ್ರೆ ಕೆಲಸ ಆಗುವುದಿಲ್ಲ, ಕೆಲಸ ಮಾಡಬೇಕಾಗ್ತದೆ. ನೋವಾಗ್ತಾ ಇದೆ ನಮಗೆ. ಅಧಿಕಾರ ಕೊಟ್ಟಲಿರೋದು ಪರವಾಗಿಲ್ಲ, ನಾವು ಶಾಸಕರಾಗಿ ಮಾಜಿ ಶಾಸಕರಾಗಿ ಇದ್ದುಕೊಂಡು ಈ ಭಾಗದಲ್ಲಿ ನಮಗೆ ನಮ್ಮ ಪಕ್ಷ ನಮ್ಮನ್ನು ದೂಡಿವರೆಗೆ ಕಳಿಸಿದ್ರು ಪಕ್ಷ ಯಾತಕ್ಕೆ ನಾನು ಮನಸ್ಸು ಮಾಡಿದರೆ ನನಗೆ ಮೊನ್ನೆ ಸೆಂಟ್ರಲ್ ಫಾರಿನ್ ಅಫೇರ್ಸ್ ಮಿನಿಸ್ಟರ್ ಹತ್ರನೂ ಹೋಗಿದ್ದೆ. ಯಾಕೆಂತ ಹೇಳಿದರೆ ಇಲ್ಲಿಯ ಹಜ್ಜಿನ ವ್ಯವಸ್ಥೆ ಹದಿನೈದು ವರ್ಷದ ಹಿಂದೆ ನಾನು ಮಾಡಿಸಿದ್ದದು. ಆಗ ಯು ಟಿ ಖಾದರ್ ಫಸ್ಟ್ ಟೈಮಲ್ಲಿ ಅಬ್ದುಲ್ಲಾ ಕುഞ്ഞಿಯವರು ಒಬ್ಬರು ಮಾತ್ರ ಟಿಕೆಟ್ ತೆಗೆದಿದ್ರು ಆ ಟೈಮಲ್ಲಿ. ನಲ್ವತ್ತು ಜನ ಇಲ್ಲಿ ನಮ್ಮ ಉಡುಪಿಯ ಖಾಜಿಯವರಿದ್ದರು, ಅವರನ್ನೆಲ್ಲ ಮತ್ತು ಇಲ್ಲಿಯ ಉಲಮಾಗಳನ್ನು ಯು ಟಿ ಖಾದರನ್ನು ಸಮೇತ ಆ ಸಂದರ್ಭದಲ್ಲಿ ಆ ಟೀಮಲ್ಲಿ ಕರ್ಕೊಂಡು ಹೋಗಿ Praful Patel civil aviation minister, S M Krishna ಫಾರಿನ್ ಅಫೇರ್ಸ್ ಮಿನಿಸ್ಟ್ರು. ಆ ಸಂದರ್ಭದಲ್ಲಿ ಹಜ್ ಮಿನಿಸ್ಟರ್ ಆಗಿದ್ದು ಈ ಅಹಮದ್ ಅಂತೇಳಿ ತೀರಿ ಹೋಗಿದ್ದಾರೆ. ಅವರು ಕೇರಳದಲ್ಲಿ, ಕರ್ನಾಟಕದಲ್ಲಿ ಎರಡು ಎಂಬಾರ್ಕ್ಮೆಂಟ್ ಕೊಡುವುದಿಲ್ಲ ಹಠ ಮಾಡಿದರು. ಅದನ್ನು ಮೆಟ್ಟಿ ಮೀರಿ ಅದು ತಂದಿರುವಂಥದ್ದು ಇತಿಹಾಸ. ಅದೀಗ ಮೂರು ವರ್ಷದಿಂದ ನಿಂತಿದೆ. ಈ ಭಾಗದಲ್ಲಿ ಪ್ರಾಯದವರು ಹೋಗುದು, ಸಾವಿರ ಯಾತ್ರಾರ್ಥಿಗಳಿದ್ದಾರೆ. ಆದ್ದರಿಂದ ಅದನ್ನು ಇಲ್ಲಿಂದ ಈ ಹಜ್ಜಿನಲ್ಲಿ ಹೋಗುವಂಥ ಕೆಲಸ ಮಾಡಲಿಕ್ಕಾಗಿ ಹೋರಾಟ ಮಾಡ್ತಿದ್ದೇನೆ. ನಮಗೆ ಹೆಸರು ಬೇಡ, ಜನರ ಸೇವೆ ಮತ್ತು ಪ್ರಾರ್ಥನೆ ಸಿಕ್ಕಿದ್ರೆ ಸಾಕು.
ಉಮ್ರಾ ವಂಚನೆ. ಈಗ ಬೆಳಿಗ್ಗೆ ಪ್ರೆಸ್ ಕ್ಲಬ್ ಅಲ್ಲಿ ಅಶ್ರಫ್ ಸಕಾಫಿ ಅವರು ಪ್ರೆಸ್ ಮೀಟ್ ಮಾಡಿದ್ರು ದಿಢೀರಾಗಿ.
ಯಾರು
ಅಶ್ರಫ್ ಸಕಾಫಿ ಅವರು
ಅದೇ ಅವರು ಮಾಡಿದ್ದು ಯಾಕೆ ಅಂತ ನನಗೆ ಫೋನ್ ಮಾಡಿದರು.
ಹಾ ನಿಮಗೆ
ಈ ನನ್ನ ಪ್ರ ನಿನ್ನೆ ಪ್ರೆಸ್ ನಿನ್ನೆ ಅಂತ ಹೇಳಿತ್ತು. ಆಮೇಲೆ ನಮ್ಮ ಫ್ರೆಂಡ್ ಎಲ್ಲ ವೈರಲ್ ಮಾಡಿದ್ರು, ಪ್ರೆಸ್ ಆಗ್ತದೆ ಅಂತ ಗೊತ್ತಾಯ್ತು. ನನಗೆ ಕಾಲ್ ಮಾಡಿದರು, ನೀವು ಒಳ್ಳೆ ಕೆಲಸ ಮಾಡಿದ್ರೆ ಹಾಗೆ ಅಂತ ಹೇಳಿದರು. ನಾನು ಅದನ್ನು ಕೇಳಲಿಲ್ಲ, ಯಾಕೆಂದರೆ ಇನ್ನು ನಾನೇನಾದರೂ ಗುರುಗಳು ಅಂತ ಹೇಳುವಂಥ ಮಾಡಿದ ಇದರಲ್ಲಿ ಪ್ರೆಸ್ನಲ್ಲಿ ಅವರನ್ನು ಏನಾದರೂ ಹೇಳಿದರೆ ಸರಿ ಆಗಲಿಲ್ಲ, ಅನ್ಯಾಯ ಮಾಡಿದಾಗೆ ಆಗ್ತದೆ. ಅದಕ್ಕಾಗಿ ತೆಗೆದಿಲ್ಲ, ಏನು ಪ್ರಾಮಿಸ್ ಮಾಡಲಿಕ್ಕೆ ಹೋಗಿಲ್ಲ. ಪ್ರೆಸ್ ಮೀಟ್ ಆದಮೇಲೆ ಫೋನ್ ಮಾಡ್ತೇನೆ ಅಂತ ಹೇಳಿದ್ರು.
ತಾಂತ್ರಿಕ ಸಮಸ್ಯೆ ಆಗಿದೆ ಅಂತ ಅವರು ರಿಟರ್ನ್ ಟಿಕೆಟ್ ಯಾರೆಲ್ಲ ಮಾಡಿದ್ದಾರೆ ಅವರು ಕಾಪಿ ಕೊಟ್ಟರೆ ರಿಟರ್ನ್ ಹಣ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ.
ಅದು ಹೀಗೆ ಅವ್ರು ನಿನ್ನೆದು ಮಾತು ಅವರನ್ನು ಹೇಳ್ತೀನಿ. ನಿನ್ನೆ ನನ್ನ ಸೆಕ್ರೆಟರಿ ಫೋನ್ ಮಾಡಿದ್ದಾನೆ, ಎಲ್ಲರನ್ನೇ ನಾನೇ ಕರ್ಕೊಂಡ್ಬಂದದ್ದು, ನೀವೇನು ಕೊಟ್ಟದ್ದಾಗಿ ಅಂತೇಳಿ ಜೋರು ಮಾಡಿದ್ದಾರೆ. ಎಲ್ಲ ಉಂಟು ನನ್ನ ಹತ್ರ,
ಸರ್, ಎಫ್ ಐ ಆರ್ ಆಗಿದೆಯಾ?
ಎರಡು ಕಡೆ ಆಗಿದೆ. ಅವ್ರಿಗೆ ಈಗ ಹೆದರಿಕೆಯಿಂದ ನಾನು ಪತ್ರ ಪತ್ರಿಕೆ ಯಾಕೆ ನಿನ್ನೆ ಹೇಳಿದರು, ಮೊಯ್ದೀನ್ ಬಾವಲ್ಲ ಏಳು ಮೊಯ್ದೀನ್ ಬಾವ ಬಂದ್ರು ಅದೇನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದಾರೆ.
ಎಫ್ I R ಅದು ನಾವು ಕೇಳಿದ್ವಿ, ಅದಕ್ಕೆ ನಾನು ಅದು ನನ್ನಿಂದ ಅಂತ ಹೇಳ್ತಿದ್ದಾರೆ.
ಹಾ, ಇದು ಇವತ್ತು ನಾವು ಈ ಪತ್ರಿಕಾಗೋಷ್ಠಿ ಕರೆದಿರುವುದರಿಂದ ಅವರು ತಪ್ಪನ್ನು ಒಪ್ಕೊಂಡಿದ್ದಾರೆ. ಕನಿಷ್ಠ ಆ ಕೆಲಸವಾದರೂ ಆಗಿದೆ.
ಮೊೈದಿನ್ ಬಾವ ಅವರ ಪತ್ರಿಕಾಗೋಷ್ಠಿಗಿಂತ ಮುಂಚಿತವಾಗಿ Mangalore ಪ್ರೆಸ್ ಕ್ಲಬ್ನಲ್ಲಿ ಕಬಕದ ಟ್ರಾವೆಲ್ ಏಜೆನ್ಸಿಯವರು ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಬೇಷರತ್ ಕ್ಷಮೆ ಯಾಚಿಸಿದ್ದಾರೆ. ಮಾತ್ರವಲ್ಲದೆ ಸಂತ್ರಸ್ತರಿಗೆ ಟಿಕೆಟಿನ ಹಣ ನೀಡುವುದಾಗಿ ಒಪ್ಪಿಕೊಂಡಿದ್ದಾರೆ.
ಅಂದರೆ
ಅವು ಅಲ್ಲಿ ಸ್ಟಾರ್ಟ್ ನನ್ನ ಹಾಕೊಂಡು ಲಕ್ಕದ ಹೋಗ್ಬೇಕು.
ಅಲ್ವಾಗ ಫಸ್ಟ್ ಪತ್ರಿಕೆ ಪಟ್ಟಣ ಅದೊಂದಲ್ಲ. ನಾನು Ashraf Saqafi Parpunja, Puttur taluk Kabaka Mohammadiya tour and travels ಮಾಲಕ. ಡಿಸೆಂಬರ್ ಹದಿನಾಲ್ಕಕ್ಕೆ ನಾನು ನನ್ನ ಸಂಸ್ಥೆಯ ಹೆಸರಲ್ಲಿ ಕ್ಯಾಲಿಕಟ್ ಏರ್ಪೋರ್ಟ್ನಿಂದ ನೂರ ಅರವತ್ತ ನಾಲ್ಕು ಮಂದಿಯ ಜೊತೆ ಜಿದ್ದಾ ಏರ್ಪೋರ್ಟಿಗೆ ತೆರಳಿ ಅಲ್ಲಿಂದ ಪವಿತ್ರ ಮಕ್ಕಾಕ್ಕೆ ಉಮ್ರಾ ಮಾಡಲು ತೆರಳಿದ್ದೆ. ಮಕ್ಕದಲ್ಲಿ ಹತ್ತು ದಿನಗಳ ಕಾಲ ತಂಗಿ ಅಲ್ಲಿನ ಆರಾಧನಾ ಕರ್ಮಗಳನ್ನು ಮುಗಿಸಿ ಮದೀನಕ್ಕೆ ಹೋಗಿದ್ದು, ಅಲ್ಲಿ ಆರು ದಿನಗಳ ಕಾಲ ತಂಡ ಉಳಿದಿತ್ತು.
ಅಲ್ಲಿಂದ ಮರಳುವ ಸಂದರ್ಭದಲ್ಲಿ ಯಾದ ಯಾತ್ರಾರ್ಥಿಗಳ ವಾಸ್ತವ್ಯ, ಆಹಾರ ಹಾಗೂ ಹಿಂದಿರುಗಿ ಬರುವ ಟಿಕೆಟ್ ಟಿಕೆಟ್ನ ಕಾರ್ಯದಲ್ಲಿ ತಾಂತ್ರಿಕ ಕಾರಣಗಳಿಂದ ಸ್ವಲ್ಪ ವ್ಯತ್ಯಯ ಉಂಟಾಗಿದ್ದು, ಇದರಿಂದ ಯಾತ್ರಾರ್ಥಿಗಳಿಗೆ ಮತ್ತು ಅವರ ಕುಟುಂಬಕ್ಕೆ ತೀವ್ರ ತೊಂದರೆ ಉಂಟಾಗಿದ್ದಾಗಿ ನನಗೆ ಗಮ ನನ್ನ ನನಗೆ ಗಮನಕ್ಕೆ ಬಂದಿದೆ. ಇದಕ್ಕೆ ನಾನು ವಿಷಾದಿಸುತ್ತೇನೆ. ಅಂತಹ ಘಟನೆಗಳು ಸಂಭವಿಸಿದ್ದು ಕೇವಲ ನನ್ನ ವೈಯಕ್ತಿಕ ಬೇಜವಾಬ್ದಾರಿಯ ಕಾರಣದಿಂದಲೇ ಹೊರತು ಇದಕ್ಕೆ ಯ ಬೇರೆ ಯಾರೂ ಜವಾಬ್ದಾರರಲ್ಲ. ಈ ಬಗ್ಗೆ ಕರ್ನಾಟಕ ಸಕಾಫಿ ಕೌನ್ಸಿಲ್ ನನ್ನನ್ನು ನೇರವಾಗಿ ಕಚೇರಿಗೆ ಕರೆದು ವಿಚಾರಿಸಿದ್ದು, ನನ್ನಿಂದ ಉಂಟಾದ ಪ್ರಮಾದಗಳನ್ನು ಅವರ ಮುಂದೆ ಒಪ್ಪಿ ಮುಂದೆ ಒಪ್ಪಿಕೊಂಡಿರುತ್ತೇನೆ. ಮುಂದೆ ಅಂತಹ ಅವ್ಯವಸ್ಥೆಗಳು ನಡೆಯದಂತೆ ಗರಿಷ್ಠ ಎಚ್ಚರ ವಹಿಸುವುದಾಗಿ ಅವರ ಮುಂದೆ ಮಾತು ಕೊಟ್ಟಿರುತ್ತೇನೆ. ನಡೆದು ಹೋಗಿರುವ ಈ ದುರ್ಘಟನೆಯಲ್ಲಿ ನಾನು ತೀವ್ರವಾಗಿ ನೊಂದಿದ್ದು, ಇದರಿಂದ ಸಂಕಷ್ಟಕ್ಕೆ ಒಳಗಾದ ಎಲ್ಲರೊಂದಿಗೂ ನಾನು ನಾನು ಕ್ಷಮೆ ಯಾಚಿಸುತ್ತ ಯಾಚಿಸುತ್ತೇನೆ. ಹಲವು ವ್ಯಕ್ತಿಗಳು ಮರಳಿ ಬರುವ ಟಿಕೆಟ್ಗಳಿಗೆ ಇತರ ದಾನಿಗಳು ಹಾಗೂ ಸಂಘ ಸಂಸ್ಥೆಗಳು ಸಂಪರ್ಕಿಸಿದ್ದು, ಅಂಥವರಿಗೆ ಸದರಿ ಹಣವನ್ನು ಪಾವತಿಸಲು ನಾನು ಬದ್ಧನಾಗಿರುವುದಾಗಿ ಸಂಬಂಧಪಟ್ಟವರ ಪಟ್ಟವರ ಗಮನಕ್ಕೆ ಕೊಡ್ತಿದ್ದೇನೆ. ಈ ವಿಷಯವು ಸಂಪೂರ್ಣವಾಗಿ ನನ್ನ ವೈಯಕ್ತಿಕ ಕಾರ್ಯವಾಗಿದ್ದು, ಇದಕ್ಕೆ ಯಾರು ಉಲಮಾ ವರ್ಗವನ್ನಾಗಲಿ ಸಕಾಫಿ ಸಮೂಹವನ್ನಾಗಲಿ ನಮ್ಮೆಲ್ಲರ ಗುರುವರ್ಯರ ಸುಲ್ತಾನ್ ಉಲಮಾ ಎ ಪಿ ಉಸ್ತಾದರನ್ನಾಗಲಿ ಎಳೆದು ತರಬಾರದಾಗಿ ವಿನಂತಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಇದನ್ನು ನಮ್ಮ ಪತ್ರಿಕಾ ಮಾಧ್ಯಮಗಳಲ್ಲಿ ಪ್ರಕಟಿಸಲು ಕೋರುತ್ತಿದ್ದೇನೆ. Thanks. ಆದ ಕಾರಣ ಫ್ಲೈಟ್ ಮಿಸ್ ಆಗಿತ್ತು. ಆಲ್ರೆಡಿ ಟಿಕೆಟ್ ಇದೆ, ಬರುವಾಗ ಅಲ್ಲಿ ಏರ್ಪೋರ್ಟ್ಗೆ ತಲುಪುವಾಗ ಬಸ್ ಲೇಟ್ ಆದ ಕಾರಣ ಇದು ಫ್ಲೈಟ್ ಮಿಸ್ ಆಯಿತು. ಆಗ ಅವರ ರಿಟರ್ನ್ ಟಿಕೆಟ್ ಸ್ವಲ್ಪ ದಾನಿಗಳು ಮಾಡಿದ್ದಾರೆ. ಆಲ್ರೆಡಿ ನಮ್ಮ ಒರಿಜಿನಲ್ ಟಿಕೆಟ್ ಇರುತ್ತೆ, ಅದು ಮಿಸ್ ಆದ ಕಾರಣ ಅದು ಆಯಿತು.